ಇಲ್ಲ ಅನ್ನುವಂತ ಆಕ್ರೋಶವನ್ನ ಇಲ್ಲಿನ ಜನರು ವ್ಯಕ್ತಪಡಿಸ್ತಾ ಇರುವಂತದ್ದು. ನ್ಯಾಯಾಲಯಕ್ಕೆ ಹೋಗಿ ನಾವು ಆದೇಶವನ್ನ ಪಡೆದುಕೊಂಡು ಬಂದಿದ್ವಿ, ಮತ್ತೆ ನಾವು ಹಾಲನ್ನ ಶೇಖರಣೆ ಮಾಡಿ ಇಲ್ಲಿಂದ ಮನಮೂಲ್ಗೆ ಕಳಿಸ್ಬೇಕಾಗಿತ್ತು. ಆದ್ರೆ ಇಲ್ಲಿ ಅಂದ್ರೆ ಮಂಡ್ಯ ಉಸ್ತುವಾರಿ ಸಚಿವರು ಅಂದ್ರೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು ರಾಜಕೀಯ ದ್ವೇಷದಿಂದ ನಮ್ಮ ಹಾಲನ್ನ ತೆಗೆದುಕೊಂಡು ಹೋಗದೆ
ಅವರು ಸಹ
ಮಾತಾಡಿ.
ಅವರೇ ಸರ್ ಮಾಡಿಸ್ತಾ ಇರೋದು.
ಯಾರು
ಸೂಪರ್ ಮಾಡಿಸ್ತಾ ಇರೋದು
ಮಾಡ್ತಾ ಇರೋದು, ಸೆಕ್ರೆಟರಿ
ಏನು?
ಸರ್.
ಎಲ್ಲ ಅವರೇ ಸರ್.
ಅವ್ರ ಲೀಡರ್ಗಳು ಕೊಟ್ರೆ ಅವ್ರ ಕಡೆ ಲೀಡರ್ಗಳು ಸಪೋರ್ಟ್ ಮಾಡ್ತಾವ್ರೆ.
ಅವ್ರ ಕಡೆ ಸೆಕ್ರೆಟರಿನೇ ಆಗ್ಬೇಕು, ಅವ್ರ ಕಡೆನೇ ಆಗ್ಬೇಕು ಅಂತ ಸರ್.
ನಮ್ದೇ ನಡಿಬೇಕು, ನಮ್ದೇ ನಡಿಬೇಕು, ನಮ್ಮ ಅಧಿಕಾರನೇ ಬರ್ಬೇಕು, ಅಲ್ಲಿ ನಮ್ದೇ ನಡಿಬೇಕು.
ಲೀಡರ್ಗಳೆಲ್ಲ ಅವರೇ ಆಗ್ಬೇಕು, ಎಲ್ಲ ಕಾಂಗ್ರೆಸ್ನವರೇ ಆಗ್ಬೇಕು.
ಎಲ್ಲ ಬಿಡ್ತಿಲ್ಲ. ಯಾವುದೇ ಮಾಹಿತಿ ಕೇಳಕ್ ಹೋದ್ರೂ ಮುಚ್ಚಾಕ್ತಾರೆ. ನಮ್ ಕಡೆ
ಹಾಳಾಗೋಯ್ತಾ ಇರೋದು ಮಾಜಿ ಹಾಲಿ ಸಚಿವರು. ಇದಕ್ಕೆಲ್ಲ ಕಾರಣ ಫೋನ್ ಮಾಡೋದು, ಫೋನ್ ಮಾಡೋದು, ಇದ್ ಮಾಡೋದು, ಫೋನ್ ಮಾಡೋದು, ಇದ್ ಮಾಡೋದು. ಇಲ್ಲೆಲ್ಲ ಸರ್ ಅಲ್ಲೇ ಡೈರಿ ಸೋರ್ತಿತ್ತು, ಅಲ್ಲಿಂದ ತೆಗೆದು ಸುಮ್ಮನೆ ಸಿಂಪಲ್ ಪೂಜೆ ಮಾಡಿ ಒಳಗಿತ್ತು.
ಎಲ್ಲ ಕಂಪ್ಯೂಟರ್ ಎಲ್ಲ ಒಳಗಿಟ್ಟಿದೆ ಸರ್.
ಪೊಲೀಸ್ನವ್ರು ಬಂದು ಕಂಪ್ಯೂಟರ್ ತಂದಲ್ಲಿ ಸರ್ ನೋಡಿ ಸರ್, ಕಂಪ್ಯೂಟರ್ ತಂದಲ್ಲಿ ಎತ್ತಿದ್ದಾರೆ.
ಪೊಲೀಸ್ನವರೇ ತಂದು ಈಚೆಗೆ ಇಡ್ತಾವ್ರೆ. ಹಾ, ಎಷ್ಟವ್ರು ನೋಡಿ ಅಲ್ಲಿ ಪೊಲೀಸ್ನವ್ರು ಎಷ್ಟಿದಾರೆ.
ಹಾಲು ಕಾಳಿ ಕಾಳಿ ಗೊತ್ಕೊಂಡೋಗಕ್ಕಾಗಲ್ಲ. ಅದೇನ್ ಮಾಡ್ಕೋತೀರ ಗೊತ್ತಿಲ್ಲ, ನಮ್ಗೆ ಹಾಲು ಇಲ್ಲಿ ಅಳ್ಸ್ಕೋಬೇಕು ಸರ್ ಅಷ್ಟೇ ಸರ್.
ನಮ್ಮ ಒಕ್ಕೂಟಕ್ಕೆ ಅವಕಾಶ ಇರೋದಿಲ್ಲ. ಅದು ಹೊರತುಪಡಿಸಿ ಯಾವುದೇ ಕಾರಣಕ್ಕೆ ಒಂದು ಸಂಘದ ಹಾಲನ್ನ ಖರೀದಿ ಮಾಡಲ್ಲ ಅಂತ ಹೇಳಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಹ್ಮ್ ಮತ್ತೆ ಈ ಖರೀದಿ ಮಾಡ್ತಾ ಇಲ್ಲ ಹಂಗಾದ್ರೆ ಯಾರಿದ್ದಾರೆ ಹಿಂದೆ ಅಂತ?
ಅದು ಹಿಂದೆ ಸಚಿವರು ಹೇಳ್ತಾ ಅಧಿಕಾರಿ ಹೇಳ್ತಾ ಇರೋದು, ಸಚಿವರು ಒತ್ತಡ ಹಾಕಿ ಈ ಥರ ಮಾಡ್ತಾ ಇದ್ದಾರೆ,
ಹಾಂ, ಸೊ ಸೊ ಮುಂದೆ ಮುಂದೆ ಏನು ಮಾಡಬೇಕು ಅಂತ ಹಾಗಾದ್ರೆ?
ನಾವೇನು ಮಾಡೋದು ಅಂತ ಹೇಳ್ತಾರೆ. ನೋಡಿ ಸರ್, ಸಚಿವರಲ್ಲ, ಯಾರೇ ಬಂದ್ರೂ ಹಾಲನ್ನ ತಗೊಳ್ಳೋದನ್ನ ನಿಲ್ಸೋಕ್ಕಾಗೋದಿಲ್ಲ.
ಹ್ಞೂ
ನಾವು ಯಾರ್ಯಾರು ಇದ್ರ ಮೇಲೆ ಇದು ಮಾಡಿದಾರೋ, ಅಧಿಕಾರ ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೋ ಅವ್ರ ಮೇಲೆ ನಾವು ಕೇಸ್ ಮಾಡ್ತೀವಿ, ಮುಲಾಜಿದ ವಸೂಲಿ ಮಾಡಿಸ್ತೀವಿ.
ಹಾಂ
ರೈತರ ದುಡ್ಡ ಬಿಡೋದಿಲ್ಲ ಅಷ್ಟದಕ್ಕ.
ಹ್ಞೂ ಹ್ಞೂ
ಹಾಲು ತಗೊಳ್ಳೇಬೇಕು, ತಗೊಳ್ಳೋದಕ್ಕೆ ನಾವು ಇಲ್ಲೇ ಕುಂತಿರ್ತೀನಿ. ಅದೇನು ಮಾಡ್ತಾರೆ ನೋಡೋಣ. ಸಾಯಂಕಾಲ ಅಷ್ಟು ತಗೊಳ್ಳಿಲ್ಲ ಅಂತ ಅಂದರೆ ನಾವು ಮುಂದಿನ ಕ್ರಮ ಏನು ಮಾಡಬೇಕು ಅಂತೇಳಿ ಕ್ರಮ ವಹಿಸ್ತೀವಿ, ಬಿಡೋದಿಲ್ಲ ಖಂಡಿತ.
ಓಕೆ ಓಕೆ.
ವಿಚಾರಿಸಿದಾಗ ಮೇಲಿಂದ ಆದೇಶ ಬಂದಿದೆ ಸರ್, ಒತ್ತಡ ಬರ್ತಾ ಇದೆ, ನಾವೇನು ಮಾಡೋದು, ನಾವು ಹೇಳಿದ್ರು ಆಗ್ತಾ ಇಲ್ಲ ಅನ್ನೋದು ಆ ಅಧಿಕಾರಿಗಳ ಗೋಳು.
ಹ್ಞೂ
ಬಹುಶಃ ಸಚಿವರು ಒತ್ತಡ ಹಾಕಿ ಇಲ್ಲೇ ಸ್ಥಳೀಯ ಅವರ ಯಾರ ಮುಖಂಡರುಗಳ ಮಾತು ಕೇಳಿಕೊಂಡು, ಇದು ನಾನು ಒಂದು ಸಚಿವರಿಗೂ ಮನವಿ ಮಾಡೋದು, ದಯವಿಟ್ಟು ಇಂಥದಕ್ಕೆ ರೈತರ ಜೊತೆ ಚೆಲ್ಲಾಟ ಆಡೋದು ಬೇಡಿ.
ಹ್ಮ್. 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 ಹ್ಮ್.
ರಾಜಕಾರಣ ಬೇರೆ ಇರ್ತದೆ. ಪಾಪ ರೈತರು ಆ ಹೆಣ್ಣು ಮಕ್ಳುಗಳು ನೋಡಿ, ಅವರೆಲ್ಲ ನೋಡಿ ಎಷ್ಟು ಅವ್ರ ಮನೆಗಳೋಗಿ ನೋಡಿ ಒತ್ತಡ ಹಾಕಿ ಹಾಲು ತಗೋಬಾರ್ದು ಅಂತ.
ಒತ್ತಡ ಹಾಕಿ ಏನು ಮಾಡಿದ್ದಾರೆ? ಹ್ಮ್.
ಅವ್ರಿಗೆ ಯಾವ ರೈಟ್ಸ್ ಇಲ್ಲ.
ಹ್ಮ್.
ಹಾಲನ್ನ ಖರೀದಿ ಮಾಡಬೇಡಿ ಅಂತ ಹೇಳಲಿಕ್ಕೆ ಯಾವುದೇ ರೈಟ್ಸು ಯಾವುದೇ ಸರ್ಕಾರಕ್ಕಿಲ್ಲ. ಮೋರ್ ಓವರ್ ಯಾಕೆ ನನಗೆ ನಾಲ್ಕು ವರ್ಷ ನಾಲ್ಕು ವರ್ಷ ನಾನು ನಿರ್ದೇಶಕ ಆಗಿದೆ ಈ ಒಕ್ಕೂಟಕ್ಕೆ.
ಹ್ಮ್. ಹ್ಮ್.
ಯಾವುದೇ ಕಾರಣಕ್ಕೆ ಏನಾದ್ರು ಹಾಲು ಸರಿ ಇಲ್ಲ, ಸರಿಯಾದ ಕ್ವಾಲಿಟಿ ಏನಾದ್ರು ಅಲ್ಲಿ ಅವ್ಯವಹಾರ ಆಗಿದ್ದರೆ ಸೂಪರ್ ಸೀಡ್ ಮಾಡಲಿಕ್ಕೆ ಸಹಕಾರ ಇಲಾಖೆಗೆ ಅವಕಾಶ ಅದು ಮಾಡ್ಕೊಳ್ಳಿ.
ಹ್ಮ್. ಹಾಂ.
ಆದರೆ ಹಾಲನ್ನ ತಗೊಳ್ದಂಗೆ ನಿರ್ದೇಶನ ಕೊಡೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಹ್ಮ್.
ಈಗ ಏನು ಉದ್ದೇಶ ಏನು ನಮ್ಮ ರೈತರು ಹೇಳ್ತಾ ಇರೋದು, ಸಂಘ ಉದ್ಘಾಟನೆ ಮಾಡೋರೆ, ಇಲ್ಲಿ ಸ್ಥಳೀಯ ಶಾಸಕರು ಮತ್ತು ಮಿನಿಸ್ಟ್ರವ್ರನ್ನ ಹಾಕೊಂಡಿಲ್ಲ, ಕರೆಸಿಲ್ಲ, ಉದ್ಘಾಟನೆ ಮಾಡೋರೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹಾಂ.
ಈ ಒಂದು ಕೋಆಪ್ರೇಟಿವ್ನಲ್ಲಿ ಯಾರನ್ನೇ ಕರಿಬೇಕು ಅಂತ ಎಲ್ಲೂ ಆದೇಶ ಇಲ್ಲ.
ಹ್ಮ್. ಹ್ಮ್.
ಇದು ಸಂಘದ ಸದಸ್ಯರ ಸುಪ್ರೀಮು, ಇವರೇ ಸುಪ್ರೀಮು.
ಹ್ಮ್.
ಯಾರನ್ನ ಬೇಕಾದ್ರೆ ಕರಿಬೋದು, ಕರೆದಲ್ಲ ಅವರೇ ಮಾಡ್ಕೋಬೋದು.
ಹ್ಮ್.
ಅವ್ರನ್ನೇ ಕರಿಬೇಕು ಇವ್ರನ್ನೇ ಕರಿಬೇಕು ಅಂತ ಹೇಳಿ ಇಲ್ಲಿ ರೈತರುಗಳೇ ಸುಪ್ರೀಮು, ಸರ್ಕಾರ ಅಲ್ಲ, ಅಧಿಕಾರಿಗಳಲ್ಲ.
ಹ್ಮ್. ಹ್ಮ್. ಹ್ಮ್.
ಅವ್ರ ಕ ಉದ್ಘಾಟನೆಗೆ ಆದರೆ ಕರಿಬೋದು, ಕರೆದಲ್ಲೂ ಇರ್ಬೋದು, ಅವ್ರ ಇಷ್ಟ ಇರೋದು, ಇವ್ರ ತೀರ್ಮಾನ.
ಉದ್ಘಾಟನೆ ಹ್ಮ್.
ಈಗ ಉದಾಹರಣೆ, ನಾನು ನಾಲ್ಕು ವರ್ಷ ಡೇ ನಿರ್ದೇಶಕ ಆಗಿದ್ವಿ, ಸ್ಥಳೀಯ ಶಾಸಕ ಸುರೇಶ್ ಗೌಡ್ರಿದ್ರು, ಸುಮಾರು ಸಂಘ ಸಂಸ್ಥೆಯಲ್ಲಿ ಅವ್ರನ್ನ ಕರೀಲಿಲ್ಲ ನಾವು. ಆಯಿತು, ಯಾಕೆಂದ್ರೆ ಅದು ಸಂಘದ ತೀರ್ಮಾನ. ಅಲ್ಲೇ ಉದ್ಘಾಟನೆ ಮಾಡಿದ್ರು ಸಂಘನ ಕರೆದಲ್ಲೇ ಮಿನಿಸ್ಟ್ರು ಅಂತ ಹೇಳಿ ಈ ಸಂಘನ ನಿಲ್ಲಿಸಿ ಬೀಗ ಹಾಕ್ಸಿ ಹಾಲು ತಾಳ್ದಲ್ಲೇ ಈಗ ಎಮ್ ಡಿ ಅವ್ರಿಗೆ ಹೇಳಿ ಅಲ್ಲಿಂದ ನಿರ್ದೇಶನ ಕೊಡಿಸಿ ಹಾಲು ತಾಳ್ದಂಗೆ ಪಾಪ ನೋಡಿರಲ್ಲ, ಪಾಪ ನಾಲ್ಕು ಗಂಟೆಗೆ ಎದ್ದು ಹಾಲು ಕರೆದು ರೈತರು ಎರಡು ತಿಂಗಳ ಸಂಬಳ ಕೊಟ್ಟಿಲ್ವಂತೆ,
ಹ್ಮ್. ಹ್ಮ್.
ಪೇಮೆಂಟ್ ಹಾಕಿಲ್ಲ,
ಹ್ಮ್.
ಪೇಮೆಂಟ್ ಕೊಟ್ಟಿಲ್ವಂತೆ. ಪಾಪ ಎಲ್ಲೋಯ್ತಾರೆ,
ಹ್ಮ್.
ಸೂಪರ್ ಸೀಡ್ ಮಾಡಿದ್ಮೇಲೆ
ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಏನು ಮಾಡ್ತಾ
ಹ್ಮ್.
ಅಧಿಕಾರಿ ವಹಿಸಿದ್ರು.
ಇದ್ದಾರೆ?
ಹ್ಮ್.
ನಾವು ನಾಲ್ಕು ವರ್ಷ ಇದ್ಬೇಕಾದ್ರೆ ಯಾವುದೇ ಒಂದು ದ್ವೇಷ ರಾಜಕಾರಣ ಮಾಡ್ದಲೆ ಒಂದು ಸಂಘದಲ್ಲಿ ಈ ಥರ ಯಾವುದು ಪ್ರಮಾಣ ಪ್ರಾಬ್ಲಮ್ ಇಲ್ಲದೆ ನೋಡ್ಕೊಂಡಿದ್ದು.
ಹ್ಮ್.
ಇಲ್ಲಿ ಏನು ಸ್ಥಳೀಯ ನಿರ್ದೇಶಕರು ಇದ್ದಾರಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ ಈಗ?
ಹ್ಮ್.
ನಾಮಿನಿಯಾಗಿ ಬಂದವರಲ್ಲ ಈಗ, ಅವರೇನು ಬಗ್ಗೆ ಸಮ ಸಮಸ್ಯೆ ಬಗೆಹರಿಸ್ತವ್ರೆ? ಯಾಕೆ ಎರಡು ತಿಂಗಳ ಸಂಬಳ ಕೊಡ್ಸಿಲ್ಲ?
ಹ್ಮ್.
ಸಂಬಳ ಕೊಡ್ಸೋಕೆ ಅಧಿ ಅಧಿಕಾರ ಇದೆ. ಇಲ್ಲಿ ಯಾವುದೋ ಸಮಸ್ಯೆ ಇದ್ದರೆ ಅವ್ರನ್ನ ಕಿತ್ತಾಕಿ ಒಂದು ಅಡ್ಮಿನಿಸ್ಟ್ರೇಟರ್ ಹಾಕಿ ಸಂಬಳ ಕೊಡಿಸ್ಬೇಕು, ಇದನ್ನ ಪೇಮೆಂಟ್ ಕೊಡಿಸ್ಬೇಕು ರೈತರಿಗೆ.
ಹ್ಮ್.
ಹದಿನೈದು ದಿನಕ್ಕೆ ಒಂದ್ಸಲ ಪೇಮೆಂಟ್ ಬರಲೇಬೇಕು.
ಈಗ ಏನಾಗಿದೆ ಸರ್? ಈಗ ಇಲ್ಲಿ ಏನು ಸಮ
ಡೈರಿ ಎಲೆಕ್ಷನ್ನು ಒಂದು ಪರವಾಗಿ ಒಂದು ಟೀಮ್ ಇರ್ತದೆ, ಇನ್ನೊಂದು ಟೀಮ್ ಪರವಾಗಿ ಇನ್ನೊಂದು ಟೀಮ್ ಇರ್ತದೆ.
ಮರಣ ಹಳೆ ಡೈರಿಯಿಂದ
ಹಾಂ.
ಇದು ಘರ್ಷಣೆ ಆಗಿದೆ.
ಹಾಂ.
ಹಳೆ ಡೈರಿ ಒಂದು ಇತ್ತು, ಅಲ್ಲಿ ಖಾಲಿ ಮಾಡಿ ಸೋರ್ತಾ ಇತ್ತು, ಮಳೆ ಬಿದ್ದು ಎಲ್ಲ ಸೋರಿ ಹಾಲೆಲ್ಲ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೆ ಹೊಸ ಕಟ್ಟಡ ಆಗಿದೆ, ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡವ್ರೆ.
ಸುಮ್ಮನೆ ಪೂಜೆ ಮಾಡಿ ಇಕ್ಕದ,
ಹಾಂ.
ಸಿಂಪಲಾಗಿ ಪೂಜೆ ಮಾಡೋರು ಯಾವ ಕಲ್ಲು ಹಾಕಿಲ್ಲ, ಯಾರನ್ನೂ ಕರೆದ ಏನೂ ಇಲ್ಲ.
ಹಾಂ. ಹಾಂ.
ಪೂಜೆ ಮಾಡೋರು ಯಾವ ಕಲ್ಲು ಹಾಕಿಲ್ಲ ನೋಡಿ ನೀವು ಬೇಕಾದ್ರೆ ನೀವು ಇಲ್ಲಿ.
ಯಾರನ್ನೂ ಆಹ್ವಾನ ಮಾಡಿಲ್ಲ.
ಹಾಂ.
ಸೊ ಅವ್ರಿಗೆ ಅಧಿಕಾರ ಇದೆ, ರೈತರಿಗೆ ಅಧಿಕಾರ ಇದೆ.
ಹ್ಮ್. ಹ್ಮ್.
ಇವತ್ತು ಹಾಲು ಅನ್ನೋದು ಪವಿತ್ರವಾದಂಥದ್ದು.
ಆ ಹಾಲನ್ನ ನೀಟಾಗಿ ಕರಿ ಇಟ್ಕೊಳ್ಳಿಲ್ಲ ಅಂದರೆ ಅದು ಬೇಗ ಒಡೆದೋಗುತ್ತೆ ಹಾಲು.
ಅಂದ್ರೆ
ಅಲ್ಲಿ ಸೋರಿ ಗಲೀಜು ಬಿದ್ದು ಅಲ್ಲಿ ಏನಿದೆ ಆಯಿತು, ಅದಕ್ಕೋಸ್ಕರ ಇಲ್ಲಿ ಹಾಲನ್ನ ಇಲ್ಲಿ.
ಅಣ್ಣ, ಇದೊಂದೇ ಗ್ರಾಮನ ಇಲ್ಲಿ? ಇದೊಂದೇ ಗ್ರಾಮದ ಹಾಲು?
ಇಲ್ಲ, ಸುತ್ತಮುತ್ತ.
ಬೇಕು, ನಮ್ಗೆ ಎರಡು ತಿಂಗಳು ಪೇಮೆಂಟ್ ಹಾಕ್ಬೇಕು.
ನಾವು ಹಾಲಿಂದಲೇ ಜೀವನ ಮಾಡ್ತಾರ ಸರ್.
ಆ ಸೆಕ್ರೆಟ್ರಿ ಹೊಸದಾಗಿ ಮಾಡಿದೀವಲ್ಲ ಮೇಘನ ಅನ್ನೋರ್ಗೆ ಅಕೌಂಟ್ ಹಾಕ್ಬೇಕು, ಮೇಘನ ಅನ್ನೋರ್ಗೆ ಅಕೌಂಟ್ ಹಾಕ್ಬೇಕು.
ನಾವು ಬೆಳಗ್ಗೆ ಎದ್ದು ಹಾಲು ನಾವು ಬೆಳಗ್ಗೆ ಹೊತ್ತು ಜೀವನ ನಮ್ದು ಸರ್.
ಸಂಜೆಗೆ ಹಾಲು ಇಲ್ಲೇ ಅಳಿಸ್ಬೇಕು. ಡೈರಿ ಮುಂದೆನೆ ನಮ್ಮೂರ ಗ್ರಾಮ ಕಾಡಾಂಕನಹಳ್ಳಿ ಗ್ರಾಮ, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕ್, ಮಂಡ್ಯ ಜಿಲ್ಲೆ, ಗೆದ್ಲಿಗೆರೆಯಿಂದ ನಮ್
ಡೈರಿ ನಾವೆಲ್ಲ ಸೇರಿ ಸಂಘದಿಂದ ಕಟ್ಟಿರೋದೈತಿ ಡೈರಿ. ಇಲ್ಲೇ ಉಟ್ಕೊಂತಾನೆ, ಇಲ್ಲೇ ಹಾಲ್ ಬೇಕು. ನೆನ್ನೆ ಪೂಜೆ ಆಗದ ಇಲ್ಲೇ ಅಳಿಸ್ಬೇಕು ಡೈರಿಲಿಯ.
ಯಾರೂ ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಒಬ್ಬ ಸೂಪರ್ವೈಸರು ನಾ ಮೂರು ತಿಂಗಳಿಂದ ಇಲ್ಲಿಗೆ ಬಂದಿಲ್ಲ, ಎಂಟ್ರಿ ಕೊಟ್ಟಿಲ್ಲ ಸರ್.
ಆಡಿಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ಸಿಲ್ಲ.
ಸೂಪರ್ವೈಸರು ಆಡಿಟ್ ಕೊಡಿಸ್ತೀನಿ, ನಾನು ಬಂದು ಕೊಡಿಸ್ತೀನಿ ಅಂತ ಹೇಳಿದ್ರು, ಅವ್ರು ಕೊಡಿಸಿಲ್ಲ. ಆದ್ರೂ ನಾವು ಇಲ್ಲಿವರೆಗೂ ಸಹಿಸ್ಕೊಂಡು ಹೋಗಿದ್ದೀವಿ ಸರ್.
ಒಂದೊಂದು ಕಾರಣ ಇಲ್ಲಿ ಬತ್ತೀನಿ ಅಂದ್ಬಿಟ್ಟು ಒಂದು ಒಂದ್ ದಿವಸನೂ ಬಂದಿಲ್ಲ.
ಕೇಳಿದ್ರೆ ಅಲ್ಲೇ ಹೋಗಿ ಗಲಾಟೆ ಮಾಡೋಣ ಅಂತಂದರೆ ಬೇಡ ಬೇಡ, ಇಲ್ಲೇ ಇಲ್ಲೇ ಬಂದು ಮಾತಾಡೋಣ, ಇಲ್ಲೇ ಒಂದು ಶಾಂತವಾಗಿ ಹೋಗೋಣ ಅಂತ ಎಲ್ಲರೂ ಸ್ವಾಮಿಗೌಡ್ರಿಗೆ ಹೇಳ್ಸೋದು, ಅವ್ರನ್ನ ಅಲ್ಲಿ ಲಾಕ್ ಮಾಡಿಸೋದು, ಸ್ವಾಮಿಗೌಡ್ರಿಗೆ ಹೇಳ್ಸೋದು, ಅಲ್ಲಿ ಲಾಕ್ ಮಾಡಿಸೋದು, ಹಂಗೆ ಮಾಡಿ ಎಲ್ಲ ಮಾಡಿ ನಿನ್ನೆ ಅವರು ಮನೆಯವರು ಒಂದು ಹಳೆ ಮನೆಯೊಳಗೆ ಮಾಡ್ತಾಯಿದ್ವಿ ಸರ್ ಡೈರಿ.
ಒಂದೊಂದ್ ದಿವಸಕ್ಕೆ ಸೂಪರ್ ಸೀಡ್.
ಅವರು ಹಳೆ ಮನೆ ಪೀಡ್ಸ್ ಬಂದರೆ ಪೀಡ್ಸ್ ಎಲ್ಲ ನೆಂದೋಯ್ತವೆ ಸರ್. ಮೇಲ್ಗಡೆ ಟಾರ್ಪಲ್ ಹೊಚ್ಕೋಬೇಕು, ಟಾರ್ಪಲ್ ಹೊಚ್ಕೊಂಡು ಅಡಿಯಿಂದ ಇಲಿಗಳೆಲ್ಲ ತೋಡ್ಬಿಡ್ತವೆ. ಮೂಟೆ ಯಾರು ತಗೊಂಡ್ಬಿಡ್ತಾರೆ ಸರ್. ಹಾಲು ಹಾಕಿಸ್ಕೊಂಡಿಲ್ಲ, ಹಾಲು
ಕಾಳಿನೊಳಗೂ ತಗೊಂಡೋಗಕ್ಕೆ ಬೇಡ
ಹಾಲು ಇಸ್ಕೊತಾರ, ಡೈರಿ ಓಪನ್ ಬಿಡ್ತಾ ಇಲ್ಲ.
ಹಾಕಿಸ್ಕೊಂಡಿಲ್ಲ. ಇಲ್ಲಿ ಹಾಲು ಅಳಿಸ್ಬೇಡಿ ಅಂತ ಇರವ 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 ಇರವ
ಬೇರೆ ಡೈರಿಗೆ ಹೋಗಿ ಹಾಲು ಹಾಕಲ್ಲ. ನಮ್ ಡೈರಿ ಸಂಜಿಕೆನೆ ಹಾಲು ಡೈರಿ ಓಪನ್ ಆಗ್ಬೇಕು, ಹಾಲು ಇಲ್ಲೇ ಅಳಿಸ್ಬೇಕು, ನಾವೆಲ್ಲೂ ಹೋಗಲ್ಲ.
ದಿಂದ ಕಟ್ಟಿರೋ ಡೈರಿ ಸರ್ ಇದು. ಓಪನ್ ನಿನ್ನೆ ಎಲ್ಲ ಪೂಜೆ ಮಾಡಿದ್ವಿ ಸರ್ ಇಲ್ಲೇಯ. ಅಲ್ಲಿ ನಮಗೆ ಒಂದು ಚೀಲ ಸಿಗ್ತಾ ಇಲ್ಲ, ಒಂದು ಇಲಿ ಎಲ್ಲ ತೋಡ್ತವೆ, ಮಳೆ ಬಂದ್ರೆ ನಿಂತ್ಕೊಳ್ಳೋ ಜಾಗ ಇಲ್ಲ ಸರ್. ಸುಮ್ಮನೆ ಸಂಘದಿಂದ ಅಲ್ಲಿಗೆ ಒಂದೂವರೆ ಸಾವಿರ ಎರಡು ಸಾವಿರ ಬಾಡಿಗೆ ಕಟ್ಬೇಕು ಸರ್. ಡೈರಿ ಕಟ್ಟಿದ್ದು ಸರ್, ಏನಕ್ಕೆ ನಾವು ಸುಮ್ಮನೆ ಹಂಗೆ ಬಿಡ್ಬೇಕು? ಎರಡು ತಿಂಗಳಿಂದ ಓಪನ್ ಆಗ್ಬೇಕಾಯ್ತು. ಸ್ವಾಮಿಗೌಡನ ಕಡೆಯಿಂದ ಅದನ್ನು ತಕರಾರು ಮಾಡಿ ಇದನ್ನು ತಕರಾರು ಮಾಡಿ ಎ ಆರ್ ಸೂಪರ್ವೈಸರ್ಗೆ ನಾಲ್ಕು ಸಲ ಮೀಟಿಂಗ್ ಮಾಡಕ್ ಬರ್ಬೇಕಾದ್ರು ದಿನ ಒಂದೊಂದು ಕಾರಣ. ನಾನೊಂದು ದಿನ ಅಡ್ಮಿಟ್ ಆಗಿದ್ದೀನಿ, ನಾನು ಎಂಟರೊಂದು ಅಡ್ಮಿಟ್ ಆಗಿದ್ರೆ ಅವ್ನು ಹೋಗ್ದಂಗೆ ಮಾಡ್ಬಿಡೋದು ಸರ್. ಅಲ್ಲಿಂದ ಡೈರಿ ಓಪನ್ ಇಲ್ಲ. ನಾವು ಮಳೆ ನಿಂತ್ಕೊಂಡು ಜನಗಳು ಇಕ್ಕಟ್ಟು ಹೋಗಿ ನೋಡಿ ಸರ್. ನಮಗೆ ಡೈರಿ ನೆನೆ ಪೂಜೆ ಸರ್. ನೆನೆ ಪೂಜೆ ಮಾಡಿ ಇಲ್ಲಿ ಮಡಗೋಣ ಅಂತ ಮಡಗಕ್ ಹೋದ್ರೆ ಇವಾಗ
ಕೆಲಸ ಸರ್ ಅದು.
ಎಲ್ಲ ತೆಗೆದು ಆಚೆ ಬಿಸಾಕಿದ್ರು ಸರ್.
ಸರ್ ಸೂಪರ್ ಸೂಪರ್ ಸೀಡ್ ಮಾಡ್ಯಾರ ಸರ್. ಇನ್ನು ಆರು ತಿಂಗಳು ನಾವು ಡೈರಿಗೆ ಹೋಗಂಗಿಲ್ಲ ಸರ್.
ಪೊಲೀಸ್ನವರೇ ಬಂದು ಎಲ್ಲಾನು ಆಚೆಗೆ ಹಾಕಿದ್ರು ಸರ್.
ಹೋಗ್ದಂಗ್ ಮಾಡ್ಬಿಟ್ಟ ಸರ್. ಡೈರಿ ಕಟ್ಟೋದು ಆರು ತಿಂಗಳು ಯಾಕೆ ಸರ್ ಸಂಘದಿಂದ ಬಾಡಿಗೆ ಕಟ್ಬೇಕು ಸರ್ ಅವ್ರಿಗೆ, ಬೇರೆಯವ್ರಿಗೆ?
ಪೊಲೀಸ್ನ
ಹಾಲನ್ನ ಅವ್ರು ಯಾಕೆ ಹಾಕಿಸ್ಕೋತಾ ಇಲ್ಲ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಮೇಲಧಿಕಾರಿಗಳು ನಮಗೆ ಕ್ರಮ ತಗೊಂಡು ಇಲ್ಲೇ ಡೈರಿಲಿ ಹಾಲು ಹಾಕಿಸ್ಕೋಬೇಕು ಸಂಜಿಕೆ. ನಾವು ಇವತ್ತು ಹಾಲೆಲ್ಲ ವೇಸ್ಟ್ ಆಗಿದೆ. ಇವತ್ತು ನಮ್ಮ ಮಕ್ಕಳು ಏನ್ರಲ್ಲಿ ಉಂಟ? ಮಾಜಿ ಸೆಕ್ರೆಟ್ರಿ ಕಾರಣ, ಸ್ವಾಮಿಗೌಡನ ಮೆಂಬರ್ಗಳ ಕಾರಣ ನಮ್ಮೂರಲ್ಲಿ ನಮ್ಮೂರಲ್ಲಿ ಬೇಸನ್ ಜನ ಇದ್ದಾರೆ. ಅವ್ರ ಕಡೆಯಿಂದ ಎಲ್ಲ ಫೋನ್ ಕಾಲಿಂಗಲ್ಲಿಂದನೇ ಎಲ್ಲರೂ ಮಾಡಿದ್ದಾರೆ. ಇವಾಗ ನಮ್ಮ ಡೈರಿಲಿ ಇಲ್ಲಿ ಸಂಜೆ ಇಲ್ಲೇ ಹಾಲು ಅಳಿಸ್ಕೋಬೇಕು, ಇಲ್ಲೇ ಹಾಲು ಹಾಕ್ಬೇಕು ನಾವು. ನಮ್ಗೆ ಅದೇ ಮೇನ್ ಪಾಯಿಂಟ್ ಬೇಕಾಗಿರೋದು. ಕಾಳಿನಹಳ್ಳಿ ಗ್ರಾಮದವರು ನಮ್ಮ ಹಾಲು ತಗೊಂಡೋಗಿದ್ದು ಹಾಕಿಸ್ಕೋಬೇಕು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.